ನಿನ್ನೆ ನಡೆದಂಥ ಬಸವನ ಬಾಗೇವಾಡಿ ಪಟ್ಟಣದಲ್ಲಿ ಬಸವೇಶ್ವರ ಜಾತ್ರೆಯ ನಿಮಿತ್ತವಾಗಿ ಟ್ರ್ಯಾಕ್ಟರ್ ಸ್ಪರ್ಧೆಯಲ್ಲಿ ಅಲ್ಲಿ ಗಾಯಗೊಂಡವರಾಗಿರ್ಬೋದು, ಇಂಥ ಘಟನೆಗಳನ್ನು ವಿಜಯಪುರ ಜಿಲ್ಲೆ ಮರುಕಳಿಸಬಾರ್ದು. ಯಾಕಂದರೆ ಆ ಟ್ರ್ಯಾಕ್ಟರ್ ಸ್ಪರ್ಧೆಯಲ್ಲಿ ನೋಡೋಕಿರ್ತಕ್ಕಂಥ ಸಾರ್ವಜನಿಕರ ಸಂದರ್ಭದಲ್ಲಿ ಅಲ್ಲಿ ಯುವಕರು ಮನೆ ಮೇಲೆ ನಿಂತ್ಕೊಂಡವರು ತಳ ಬಿದ್ದಿದ್ದಾಗಿರ್ಬೋದು, ಅಲ್ಲಿ ನೂಕು ನುಗ್ಗಲಾಗಿರ್ಬೋದು. ಹಿಂಗಾಗಿ 5 ಜನರಿಗೆ ಅತಿ ತೀವ್ರ ಗಾಯಗಳಾಗ್ಯಾವ. ಒಂದಿಬ್ಬರು ಏನೋ ಸೀರಿಯಸ್ ಅದಾರ ಅಂತೇಳಿ ಏನೋ ಕೇಳ್ಪಟ್ಟಿವಿ. ಇಂಥವು ವಿಜಯಪುರ ಜಿಲ್ಲೆಯಲ್ಲಿ ಪ್ರತಿಯೊಂದು ಜಾತ್ರೆ, ಸಣ್ಣ ಜಾತ್ರೆ ಕೂಡ ಟ್ರ್ಯಾಕ್ಟರ್ ಸ್ಪರ್ಧೆ ಏರ್ಪಡಿಸಲ್ಕತ್ತಾರ. ಅಂದ್ರೆ ಆ ಟ್ರ್ಯಾಕ್ಟರ್ ಸ್ಪರ್ಧೆ ಏರ್ಪಡಿಸೋದ್ರಿಂದ ಅಲ್ಲಿರ್ತಕ್ಕಂಥ ಆ ಗ್ರಾಮದಲ್ಲಿ ಆಗಿರ್ಬೋದು, ಆ ಪಟ್ಟಣದಲ್ಲಿ ಆಗಿರ್ಬೋದು, ಅಲ್ಲಿ ವೈಮನಸ್ಯಗಳ ಬೇರೆ ಬೇರೆ ವೈಮನಸ್ಯಗಳು ಜಗಳ ಆಗಿರೋದು ಹಲವಾರು ಉದಾಹರಣೆಗಳನ್ನ ಕಂಡೀನಿ. ಆಮೇಲೆ ಅಲ್ಲಿ ರಸ್ತೆ ಕೂಡ ಹಾಳು ಮಾಡ್ತಾರೆ ಟ್ರ್ಯಾಕ್ಟರ್ ಸ್ಪರ್ಧೆ ಜಗ್ಗೋದ್ರಿಂದ, ಅಲ್ಲಿ ರಸ್ತೆ ಕೂಡ ಹಾಳಾಗಲ್ಕತ್ತಾವ. ಇಷ್ಟೆಲ್ಲ ಅನಾಹುತಗಳು ಜಿಲ್ಲೆಯಲ್ಲಿ ನಡೆದರೂ ಕೂಡ ಜಿಲ್ಲಾಡಳಿತ ಇದರ ಬಗ್ಗೆ ಕ್ರಮ ಯಾಕೆ ಕೈಗೊಂಡಿಲ್ಲ ಅಂತ ನನಗೊಂದು ಪ್ರಶ್ನೆ ಆಗಿದೆ. ಹೀಗಾಗಿ ಅದು ಮುಂದಿನ ದಿನಮಾನಗಳಲ್ಲಿ ಅದು ಟ್ರ್ಯಾಕ್ಟರ್ ಸ್ಪರ್ಧೆ ಮಾಡೋದು ನಿಲ್ಲಿಸಬೇಕು. ಜಿಲ್ಲಾಡಳಿತ ಆಗಿರ್ಬೋದು, ರಾಜ್ಯ ಸರ್ಕಾರ ಇಂಥವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು. ಅಲ್ಲಿ 5 ಮಂದಿ ಗಾಯಗಳಾಗಿ ತೀವ್ರ ಗಾಯಗಳಾದವರಿಗೆ ಏನಾದರೂ ಪರಿಹಾರ ಕೊಡಿಸಲಿಕ್ಕೆ ವ್ಯವಸ್ಥೆ ಮಾಡಬೇಕು. ಯಾಕಂದ್ರೆ ಈಗ ಹೊಣೆಗಾರರು ಯಾರನ್ನೋ ಪ್ರಶ್ನೆ ಆಗ್ಯದ. ಯಾಕೆ ಮಾಡಿದವ್ರು ಯಾರೋ ಜಾತ್ರೆ ಕಮಿಟಿಯವರಾದರೂ ಕೂಡ ಅಲ್ಲಿ ಆಗ ನೋವು ಅನುಭವಿಸೋರು ಯಾರು, ಆಗ 5 ಕುಟುಂಬ ಅವರು ಕುಟುಂಬಸ್ಥರು ನೋವು ಅನುಭವಿಸ್ತಾರೆ. ಹೀಗಾಗಿ ಜಿಲ್ಲಾಡಳಿತ ಆಗಿರ್ಬೋದು ಅಥವಾ ರಾಜ್ಯ ಸರ್ಕಾರ ಆಗಿರ್ಬೋದು, ಇಂಥವ್ರ ಮೇಲೆ ಸೂಕ್ತ ಕ್ರಮ ಕೈಗೊಂಡು ಅದು ನಿರ್ಬಂಧನೆ ಇರಬೇಕಂತ ನಾನು ಮನವಿಯನ್ನು ಮಾಡ್ಕೋತಾ ಇದ್ದೀನಿ.
ಪೊಲೀಸ್ ಇಲಾಖೆ ಅನುಮತಿ ಕೊಡದೇ ಇದ್ರೂ ಕಾರ್ಯಕ್ರಮ
ಪೊಲೀಸ್ ಇಲಾಖೆ ಅನುಮತಿ, ಅವ್ರು ಪೊಲೀಸ್ ಇಲಾಖೆಗೆ ಅನುಮತಿ ಕೇಳಕ್ಕೆ ಹೋದ್ರು ಕೂಡ ಅವ್ರು ಕೊಟ್ಟಿಲ್ಲ. ಯಾಕಂದರೆ ಈ ಥರ ಘಟನೆಗಳಾಗ್ತಾವ ಅಂತೇಳಿ ಅವ್ರಿಗೆ ಮುನ್ನೆಚ್ಚರಿಕೆವಾಗಿ ಪೊಲೀಸ್ ಇಲಾಖೆ ಇದ್ದಿರೋದ್ರಿಂದ ಅವ್ರು ಕೊಟ್ಟಿಲ್ಲ. ಆ ಕೊಡದೇ ಇದ್ರೂ ಕೂಡ ಅವರನ್ನು ಕಾನೂನು ಒಂದು ಗೆರೆಯನ್ನು ದಾಟಿ ಕೂಡ ಅವ್ರು ಮಾಡ್ಯಾರ. ಹೀಗಾಗಿ ಅದು ಕಾನೂನು ಬಾಹಿರ. ಯಾಕಂದ್ರೆ ಯಾವುದೇ ನಾವು ಕಾರ್ಯಕ್ರಮಗಳು ಮಾಡಲಿ ಅಥವಾ ಜಾತ್ರೆಗಳು ಮಾಡಲಿ, ವಿಶೇಷ ಕ್ರೀಡೆಗಳು ಮಾಡಲಿ ಕೂಡ ಅದಕ್ಕೆ ಪೊಲೀಸ್ ಇಲಾಖೆ ಅನುಮತಿ ಬೇಕು, ಜಿಲ್ಲಾಡಳಿತ ಅನುಮತಿನೂ ಕೂಡ ಬೇಕು. ಇಂಥ ಸಂದರ್ಭದಲ್ಲಿ ಆ ಪೊಲೀಸ್ ಇಲಾಖೆಯವರು ಅನುಮತಿ ಕೊಡದೇ ಇದ್ರೂ ಕೂಡ ಮಾಡ್ಯಾರ. ಅಂತ ಸೂಕ್ತವಾಗಿ ಅದು ಬಂದ್ ಮಾಡಬೇಕು, ಕ್ರಮ ಕೈಗೊಳ್ಬೇಕಂತ ನಾನು ಜಿಲ್ಲಾಡಳಿತಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ.
ಅದು ಕರವೇಯಿಂದ ಆಯೋಜನೆ ಮಾಡಿದ್ರು.
ಕರ್ವೆ ಅನ್ನೋದಕ್ಕಿಂತ ಅಲ್ಲಿ ಅವರೆಲ್ಲ ಕರ್ವೆ ಆಗಿರ್ಬೋದು ಅಥವಾ ಯಾರೇ ಇರಲಿ, ಸಾಮಾಜಿಕ ರಕ್ಷಣಾ ವೇದಿಕೆಯಿಂದ ಮಾಡಿದ್ದಾಗಿರ್ಬೋದು, ಯಾರೇ ಮಾಡಿದ್ರು ಸಾಮಾಜಿಕವಾಗಿ ತೊಂದರೆ ಆದಾದ್ರೆ ಯಾರು ಮಾಡಿದ್ರು ತಪ್ಪೇ. ಹೀಗಾಗಿ 5 ಕುಟುಂಬಕರಿಗೆ ನೆರೆ ಪರಿಹಾರ ಕೊಡೋರು ಯಾರು, ಅಥವಾ ಆ ಕುಟುಂಬಸ್ಥರಿಗೆ ಸಾಂತ್ವನ ಹೇಳೋರು ಯಾರು? ಇವತ್ತಿಗೆ ಅವ್ರ ಕುಟುಂಬಕ್ಕೆ ಯಾರು ಸಾಂತ್ವನ ಹೇಳೋರು ಇಲ್ಲ, ಯಾರು ಇಲ್ಲ. ಹೀಗಾಗಿ ಅಂತ ಅವ್ರು ಯಾರು ಈಗ ಹೊಣೆಗಾರ ಯಾರು ಹೇಳ್ರಿ, ಕೊಡೋಕ್ಕಾಗತ್ತಾ? ಇವ್ರು ಆಯೋಜನೆ ಮಾಡಿದವ್ರು ಅವ್ರಿಗೆ ಏನಾದ್ರೂ ಬರ್ಸೋಕ್ಕಾಗತ್ತಾ? ನೋವನ್ನು ಬರ್ಸೋಕ್ಕಾಗತ್ತಾ? ಹಾಂ, ಬರ್ಸೋಕ್ಕಾಗಲ್ಲ. ಹೀಗಾಗಿ ಅಂಥವು ನಿರ್ಬಂಧನೆ ಇರಬೇಕು, ಬಂದ್ ಮಾಡಬೇಕು. ಆ 5 ಕುಟುಂಬದವರಿಗೆ ಏನು ಅನ್ಯಾಯ ಆಗ್ಯದ ಆ ಕುಟುಂಬದವರಿಗೆ ಸಹಾಯ ಮಾಡಲೇಬೇಕು. ಅವ್ರಿಗೆ ಆಯೋಜಕರು ಮಾಡ್ತಾರೋ ಗೊತ್ತಿಲ್ಲ, ಅದನ್ನ ಸರ್ಕಾರ ಜಿಲ್ಲಾಡಳಿತ ಮಾಡ್ತಾರೋ ಗೊತ್ತಿಲ್ಲ, ಆ ಕುಟುಂಬಕ್ಕೆ ನೀವು ಎತ್ತಿ ಹಿಡಿಬೇಕಂತ ನಾನು ಆಗ್ರಹವನ್ನು ಮಾಡ್ತಾ ಇದ್ದೀನಿ.
ಎಲ್ಲಿ ಇವರು ಸೇಫ್ಟಿ ಅದಾರ. ಏ ತಮ್ಮ, ಇಲ್ಲಿ ಮ್ಯಾಗ ಈಗ ಮ್ಯಾಗ ಕೆಬಿ ವೈರ್ ಅದಿಲ್ಲಿ.
ಜಾಗೃತಿ ಇರಪ್ಪ ಅಷ್ಟೇ. ದಯವಿಟ್ಟು ನಿಮ್ಮಲ್ಲಿ ವಿನಂತಿ ಏನಪ್ಪಾ ಅಂದ್ರ, ನೀವೆಲ್ಲಾ ಕಲಾಪಕ್ಕೆ ಕೈ ಹಾಕಕ್ ಹೋಗ್ಬೇಡ್ರಿ. ಯಾಕಂದ್ರ ಬಸವನ ಬಾಗೇವಾಡಿ ಜಾತ್ರೆ ಬಹಳ ಶಾಂತ ರೀತಿಯಿಂದ ನಡೆದದ. ಕೊನೆ ಗಳಿಗೆ ಒಳಗೆ ಏನಾದ್ರ ಅನಾಹುತ ಆದ್ರ ಇದು ಬಸವಣ್ಣವರಿಗೆ ನೀವು ಮಾಡ್ತಕ್ಕಂತ ದ್ರೋಹ ಇದು. ಅದಕ್ಕೆ ದಯವಿಟ್ಟು ತಾವೆಲ್ಲ ತಳಗಿಳಿದು ಶಕ್ಯ ಆದಷ್ಟು ಕೆಳಗ್ ನಿಂತು ಮಾತಾಡ್ರಿ, ನೋಡ್ರಿ. ಏ ಬಸವಣ್ಣ ಮ್ಯಾಗ ಹತ್ಬರ್ರಿ, ಏನ್ ಸಲ ಹೇಳ್ಬೇಕು ನನ್ಗೆ? ಕೆಳಗಿಳಿರಿ. ಬಸವಣ್ಣ ಕೆಲವೇ ನಿಮಿಷದೊಳಗೆ ಎಲ್ಲರೂ ಶಾಂತ ರೀತಿಯಿಂದ ಇಲ್ಲಿ ಏನೋ ಅಹಿತಕರ ಘಟನೆ ಆಗದಂತೆ ತಾವೆಲ್ಲ ನೋಡ್ಕೋ ತಮ್ಮ ತಮ್ಮ ಜವಾಬ್ದಾರಿ ಅದ ಇಲ್ಲಿ. ಏ ಏ ತಮ್ಮ ಏ.
ಏ ಗುಡಿ ಮ್ಯಾಗ ಮಾತು ಏರಾಕತ್ತ ನೋಡ, ಬಿಡುವಂತ ಗೊತ್ತವಾಗ ಕಲ್ಲುಗಿರ ಪತ್ರದ ಮ್ಯಾಗ ನಿಂತವ್ರು, ಕಲ್ಲುಗಿರ ಹಿಂದ್ ನಿಂತವ್ರು ನಿಮ್ಮ ಸಲ ಹೇಳಾಕತ್ತೀವಿ ನಾವು. ದಯವಿಟ್ಟು ಕೆಳಗಿಳಿರಿ. ಪತ್ರ ಮ್ಯಾಗ ಯಾರು 2 ನಿಮಿಷ ಟೈಮ್ ಜಲ್ದಿ ಬರೋ ಪೂಜಾ ಸದ್ದ ಗೌರಿ ಗುಡಿ ಯಾವುದು ಈಗ ಮುಂದಿನ ಧ್ವಜ ತೆಗಿಯಪ್ಪ. ಇವ ಕೊಪ್ಪ ಕೊಪ್ಪ ಯಾವರ ಮುಂದಿನ ಧ್ವಜ ತೆಗಿಯ ಯಾರ ಕತ್ತದಲ್ಲಿ ಓಸು ಇರ್ಲಿ ಬಿಡು ಆಡ್ತ. ಏ.
ಹೊಡಿಬೇಡ್ರಿ ಅಣ್ಣ, ಅದಕ್ಕೈತಲ್ಲ ಈ ಕೆಲ್ಸಕ್ಕೆ ನಮಗ್ ಐತಲ್ಲ, ನೀವು ಪ್ರೋತ್ಸಾಹ ನೀಡಬಾರ್ದು. ದಯವಿಟ್ಟು ನೀವೇ ಅರ್ಥ ಮಾಡ್ಕೊಂಡು ಐತಿಲ್ಲ. ಇಲ್ಲ ಸರ್, ನಿಂದ್ರಿ. ನಿಮ್ಮ ಊರಾಗ ಕಾರ್ಯಕ್ರಮಗಳು ನಡೀತಾ ಇದ್ದಾಗ ಸಹಿತ ನೀವೇ ಸೆಕ್ಯೂರಿಟಿ ಆಗಿರ್ತೀರಲ್ಲ, ಅದನ್ನ ಅರ್ಥ ಮಾಡ್ಕೊಂಡು ದೂರ ನಿಂದಿರಲ್ಲ ಅಣ್ಣ. ಇದು ನಿಮ್ಮ ಊರ ಕಾರ್ಯಕ್ರಮನೇ ಅದ, ದಯವಿಟ್ಟು ಪ್ರೋತ್ಸಾಹ ನೀಡ್ರಿ. ಆ ಗಾಡಿ ಕಡೆ ಹೋಗ್ಬೇಡ್ರಿ. ಯಾರು ಬರ್ಬೇಡ್ರಿ, ಅಲ್ಲೇ ಕೂತ್ಕೊಳ್ರಿ ಎಲ್ಲಾರು. ಪತ್ರಿ ಮ್ಯಾಗ ಕುಂದ್ರಬ್ಯಾಡ್ರಿ ನೀವು. ಕೇಂದ್ರ ಏ ಕಲ್ಲಗ್ರಿ ಅವ್ರಿಗೆ ಕಲ್ಲ ಒದಸ್ಬಿಟ್ರಿ. ಗುಡಿ ಮ್ಯಾಗ ಕೂತಾರ ಕೆಳಗೆ, ಗುಡಿ ಮ್ಯಾಗ ಯಾಕ ಅಲ್ಲಿಗೆ ಬರ್ತೇವೆ ಮತ್ತ ಜಲ್ದಿ ಬರ್ತೇವೆ. ಏ ಏ ಎಲ್ಲಿ ತಗೋತಾರ ಅವ್ರು? ಹೇಳು ತಲಗ ಕಲ್ಲಗ್ರಿ. ಏ ತಮ್ಮ, ಏ ತಮ್ಮ, ಅಲ್ಲಿ ಹೋರಿ, ಒಂದ್ ನಾಲ್ಕು ಮಂದಿ ಹೋರಿ, ಅಲ್ಲಿ ಹೋಗಿ ಕಲ್ಲಗ್ರಿ ಅವ್ರು. ಆಚೆ ಕಡೆ ಕ್ಯಾಂಪ್ ಹಂಗೆ ಗೊತ್ತಾಗ ಅದ ದುಡ್ಡು ಆಯ್ತಾವ ಅವ್ನು ನೋಡಾಯ್ತು. ಏ ತಮ್ಮಗಳೇ, ಅಲ್ಲ ಏ ಒಂದ್ಸಲ ಹೇಳಿದ್ರೆ ಗೊತ್ತಾಗಲ್ಲ ಮಕ್ಕಳ ನಿಮಗ. ಪತ್ರೆ ಮ್ಯಾಗ ಕುಂದ್ರಬ್ಯಾಡ್ರಿ, ಗುಡಿ ಮ್ಯಾಗ ಕುಂದ್ರ, ಗುಡಿ ಮ್ಯಾಗ. ಏ ಕೆಳಗೆ, ಏ ಗುಡಿ ಮ್ಯಾಗ ಕೆಳಗೆ ಎಲ್ಲ ಕಲ್ಲು ಹೋಗಿದ್ದಾರೆ ಕೆಳಗೆ. ಅಲೆ ನೋಡ್ದೇನ ಏನಾಯ್ತು? ಮುಂದೆ ಕಾಯ್ದು ಗಾಡಿ ಮುಂದೆ ಕಾಯ್ದು ಮುಂದೆ ಕಾಯ್ಕೊಂಡು ಹಿಂದೆ ಕಾಣ್ತದ. ಅನುಕೂಲ ಮಾಡಕತ್ತಪ್ಪ, ಅನುಕೂಲ ಮಾಡತ್ತಿಲ್ಲ ಪತ್ರ. ನಾವಿರೋ ಗ್ರಾಮೀಣ ಮಟ್ಟದ ಆಟ ಇರುವುದರಿಂದ ನಿಮಗ ಪ್ರತಿ ವರ್ಷ ಮೂರನೇ ಬಾರಿ ಸತತವಾಗಿ ಬಸವನ ಬಾಗೇವಾಡಿ ಬಸವ ಜನ್ಮಸ್ಥಳದಲ್ಲಿ ವ್ಯಾಪಾರವಾಗಿ ಆಟ ಆಡತಕ್ಕಂಥ ಇಲ್ಲ ಏನು ಅವಸರದ. ಪ್ರತಿ ವರ್ಷದಂತೆ 2 ವರ್ಷ ಬಹಳ ಸಕ್ಸಸ್ ಆಟ ಅವರು. ಏ ರಾಘು ರಾಘು ಹೋರ ಬಿಡ್ರಿ, ಬಿಡ್ರಿ ಅವ್ರಿಗೆ ಎಲ್ಲಾರು ಹೇಳ್ತಾರೆ. ಏ ಗುಡಿಗ ಕೂತಾನ ಬರ್ಲಿ, ಗಾಡಿ ಬರ್ಲಿ, ಎರಡು ಗಾಡಿ ತಯಾರಲ್ಲಿ. ಕೋಕ್ಲಿ ದಾದಾ ವರ್ಸಸ್ ಟೋಚನ್ ಸಿಂಗ್ ಚಿತ್ರದುರ್ಗ. ರೀ ಎಂಟ್ರಿ 3000 ನೋಡ. ಗೌಡ್ರು ಗೂಳಿ ಮಾಡ್ತಾನೆ ಸದ್ ಬಂದ ಹಂಗ ಹಿಡ್ಕೊಳ್ಳಿ ರಮೇಶ ಕೆಲಸ ಆಗಲ್ಲ, ಬರ್ತ ಬಿಡಿ, ನೀವು ತೆರಿಗೆ ಏನಾದ್ರು ಅಲ್ಲಿ ಒತ್ತು ಬೇಡ್ರಿ, ಒಳಗ್ ಬೀಳ್ತಾರ, ಬರ್ತ ಬಿಡಿ. ಇಲ್ಲೆಲ್ಲ CC camera ಬೀಳ್ತೇವೆ ಅಪ್ಪತ್ತಮ್ಮ. ಎರಡು ಜನ ಇದ್ರಿ ನೀವು. ಅದೇ ಹಳದಿ ಟೀಚರ್ ಅರ್ಸಿ ಮಕ್ಕಳ ಕೆಳಗಿಳಿರಿ, ಎಲ್ಲ ಬಿಟ್ಟು ಹತ್ತಿರಿ. ನಿಮ್ಮ ನೋಡಿ ಮ್ಯಾಗ ಬಂದು ಕುಂದಿರ್ತಾರೆ ಮಂದಿ. ಸರಿ ಹಂಗೆ ನಾ ಬರ್ತೇನೆ ತಮ್ಮ ಬಂದ ಅಂದ್ರೆ ಕೈ ಹೋಗ್ತೀರಿ, ಹೇಳ್ತೀನಿ, ಕಲ್ಲು ಹೋಗಿಸ್ಕೋತೀರಿ, ಹೇಳ್ತೀನಿ, ಟಿವಿ ಒಳಗೆ ಹೋಗ್ತೀರಿ. ಅರ್ಸಿ ಮಕ್ಕಳ ಮನುಷ್ಯರು ಹುಟ್ರೇನ ಆಟ ಬರ್ರಿ ಬರ್ರಿ ಮನೆ ಮನೆ ಮಾಡ್ಕೊಂಡ್ ಬಂದಾರಪ್ಪ. ಇದು ಹೊಸ್ದಾಗಿ ಬಂದವು ಕಲಕ ಎರಡು ಗಾಡಿಗಳು. ಯಾಕಂದ್ರೆ ನಮಗ ಅದು ಹೊಸ ಹೊಸ ಗಾಡಿನೂ ಬಂದವು. ಇದೇನೋ ಇದೇನೋ ಬಿಡ್ತದ, ಉಕ್ಲಿ ರಾಧಾನು ಬರ್ತದನ, ಮತ್ತೆ ಏನ ಚಿತ್ರದುರ್ಗ. ಹೌದು, ಈ ಚಿತ್ರದುರ್ಗದ ಹುಲಿ ನೋಡ್ರಿ ಇವ್ರು ಹೆಂಗದ. ಆ ಏ ಸರಿ, ಒಳಗಿನವ್ರು ಸರಿ ಆ ಕಡೆ ಯಾಕೆ ನಿಂದ್ರಿ ಕಮಿಟಿಯವರು? ಉತ್ತರ ಗುಂಪಾಗಿ ನಿಂದ್ರಿ, ಆ ಕಡೆ ನಿಂದ್ರೆ. ಏ ಆ ಭದ್ರ ಮ್ಯಾಗಿಲ್ಲವ್ರು ಕಲ್ಲು ಹೊಸ ಹೊಸ ಯಾ ಬ್ಯಾರಿಕೇಡ್ದವ್ರಿಗೆ ಹೊಡ್ರಿ, ಹಿಡ್ಕೊಂಡು ನಿಂದಿರ್ತೀರಿ ಏನವ್ರನ್ನ? ಅರೇ ಮನೇಲಿ ನೋಡಿ ಹೊರಗೆ ಬರ್ತಾರ ಅಚ್ಚು ಮಕ್ಕಳು ಒಯ್ದು ನೀವೇ ನೋಡಿ ಹೊರಗೆ ಬರ್ತಾರ. ಒತ್ತಾಕತ್ತಾರ ಮಕ್ಕಳು ಇವ್ರು, ಪಟ್ಟು ಒಯ್ದು ಒತ್ತಾಕತ್ತಾರ ಜಡಿಯಾವ ತಲೆಗೆ. ಪಾಪ ಅವ್ರು ನಿನ್ನ ಸಲ ಅರ್ಧಕ್ಕೆ ತೋರ್ಸಕತ್ತಾರಿಲ್ಲ ಕಣ. ಇಲ್ಲಿ ಹೇಳ್ತಾರೆ ಕೂತಾರ ಹುಡುಗರವ್ರು, ಅವ್ರು ಅವ್ರು ಬರ್ತೇವೆ ನೋಡ. ಏ ಇಳಿ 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 ಬರ್ತೇವೇನ? ನೀನು ಬಂದೆ ಅಂತ ನೋಡಿ ನಾವು ತೋರ್ಸ್ಕೊತೀರಿ, ನಾವು ಉಸಿರು ಬರ್ತೇವೆ. ನಿಮ್ಮ ಒಳ್ಳೆ ಕೇಳಕತ್ತೇವೆ, ನಮ್ಮ ಒಳ್ಳೆ ಕೇಳತ್ತವ. ಇಳಿ ಬಾ ನಿನಮಗಡೆ ಅಲ್ಲಿಗೆ ಬಾ, ನಿಮ್ಗಡೆ ಕೈ ಮಾಡ್ದೆ ಹೋಗಿಲ್ಲ. ಎಲ್ಲರೂ ಕಲ್ಲು ಮೈ ನಿಂತವ್ರು ನಿಮ್ಮ ಮಹಿಳಾ, ನಿಮ್ಮ ಮನುಷ್ಯರ ಮಕ್ಕಳ ಮನೆ. ಅಯ್ಯೋ, ಇಂಥ ಸಾರ್ವಜನಿಕರ ಒಂದರ ನಮ್ಗೂ ಒಂದರ ಇದು ಪ್ರೋತ್ಸಾಹ ನೀಡ್ರಿ. ಮನುಷ್ಯರ ಮಕ್ಕಳಿದ್ರೆ ನಾವು ನೀವು ಮನುಷ್ಯರ ಮಕ್ಕಳಿದ್ರೆ ಮ್ಯಾಕ್ ಕುಂದಿರೋರ್ ಮಕ್ಕಳು ನೀವು. ನೀವು ಮನುಷ್ಯರ ಮಕ್ಕಳಿದ್ರೆ ಮ್ಯಾಕ್ ಕುಂದಿರೋಲ್ಲ. ಈಗ 2-3 ಸಲ ಹೇಳಕತ್ತೇವೆ, ನಿಮ್ಗೆ ಏನು ಹಾನಿ ಆಗಬಾರ್ದು ಅನ್ನೋ ಉದ್ದೇಶಕ್ಕಾಗಿ ಹೇಳಕತ್ತೇವೆ. ಏ ನಿಮಗೆ ನೀವು ಮನುಷ್ಯರ ಮಕ್ಕಳಾಗಲ್ಲ, ಮನುಷ್ಯರ ಮಕ್ಕಳಾಗಲ್ಲ ಅಟ್ಟೆ. ಮನುಷ್ಯರ ಮಕ್ಕಳಾದ್ರ ತಿಳ್ಕೊತೀರಿ ಮಾನವೀಯತೆಯಿಂದ. ಓದ್ತಾರ ನೋಡಿ ಇವ್ರು ಹೋಗ್ಲಿಕ್ಕೆಗಳು ಓದ್ಬೇಡ್ರಿ ಒಲೆ, ಹಿಂದಕ್ಕೆ ತಕೋರು ಒಲೆ. ಎಟ್ಟರ ಜನ ಇರ್ಬೇಕು ಅವ್ರು. ಓದ್ತಾರ ನೋಡು ಅಲ್ಲಿ ಹೆಂಗಿರ್ಬೇಕು. ಬರ್ತ ಬರ್ತಾ ಕೂರ್ಸ್ಬೇಕು ಮಕ್ಕಳು ಇವ್ರನ್ನ. ಏ ಮಾಮೂಲಿ ಜಾಸ್ತಿ ಜಡಿಯಾವ, ತಲಿ ತಲಿ ಜಡಿಯಾವ, ನಾವು ಕೆಳಗ್ ಕುಂದಿರ್ಸವ್ರ. ಏ ಕಂಬ ಕಂಬ ಇದು ಬರ್ತದ, ಅರ್ತಿಂಗ್ ಬರ್ತಾವ ಕಂಬಗಳು ಯಾವ ಮುಟ್ಬೇಡ್ರಿ. ಮಾನ್ಯ ಅರ್ತಿಂಗ್ ಬಂದವು ಹೇಳಕತ್ತೀನಿ. ಇಳಿಯೋ ಇಳಿಯೋ. ಜಾತ್ರೆಯಲ್ಲಿ ಕುಂದ್ರಿ. ಏನ ಎತ್ತಕ ಮಾಹಿತಿ ಬಿದ್ರಪ್ಪ ಅಂದ್ರ ನಾವು ಕಮಿಟಿಯವ್ರು ಯಾರು ಸಂಬಂಧ ಇಲ್ಲ. ಯಾರೇ ಸಾರ್ವಜನಿಕರು ಯಾರೇ ಒಳಗ್ ಬಂದು ಬ್ಯಾರಿಕೇಡ್ ಒತ್ತಿ. ಅರೇ ಚಿತ್ರದುರ್ಗ ನಿಮಗ್ ಅವಕಾಶ ಮಾಡ್ಕೊಳಕ ಯಾಕೆ ಹೊರಗೆ ಕಟ್ಕೋರಿ ಅಂತ ಹೇಳಕತ್ತೇ ಇಲ್ಲ ನಾವು. ಇಲ್ಲಿ ಬಂದು ಕಟ್ಟೋದು ನಾಟಕ ಮಾಡೋದು ಟೈಮ್ ವೇಸ್ಟ್. ಹುಡುಗರು ಪಾಪ 9ರಿಂದ ನಿಂತಾರ ಇಲ್ಲಿ. ಹೊಟ್ಟೆ ನೀರ್ ನಾವು ಕುಡ್ದಿಲ್ಲ. ಸದ್ದು ಮಾಡಿ ಸೈನಿಕರಂತ ಏ ಒತ್ತಲ್ಲ ಪಟ್ಟು ಬಡಿ ಅವ್ರ ಹಿಂದಕ್ಕೆ ಕೊಡ್ರಿ ಒಲೆ ಮುಂದಕ್ಕೆ. ಹಾ ಈಗ ನೋಡ್ರಿ, ಜಿದ್ದಾಜಿದ್ದ ಸ್ಪರ್ಧೆ ಪ್ರಾರಂಭ ಆಯ್ತು. ಬಸವನ ಬಾಗೇವಾಡಿಯ ಮೂರನೇ ಬಾರಿ ಗೆಳೆಯರ ಬಳಗ ಕರ್ನಾಟಕ ಪಕ್ಷದ ನೇತೃತ್ವದಲ್ಲಿ ಅವರು ನಿಮ್ಮ ಸಲುವಾಗಿ ಮಾಡ್ಯಾರ. ಸಾರ್ವಜನಿಕರು ರೋಮಾಂಚನಕಾರಿ ಗ್ರಾಮೀಣ ಮಟ್ಟದ ಆಟವನ್ನ ಪ್ರತಿ ವರ್ಷ ಮಾಡ್ತೇವೆ, ಈ ವರ್ಷ ಯಾಕೆ ಬಿಡುದು ಅನ್ನೋ ಒಂದು ಉದ್ದೇಶ ಇಟ್ಟುಕೊಂಡು ನಿಮಗ ಏನ್ ಮಾತು ಗಾಟ ಹೆಚ್ಚಿಗೆ ಹಾಕಿಲ್ಲ ಏನ್ ಮತ್ತ ಯಪ್ಪ ಕರೆಕ್ಟ್ ಏನ್ ಆಡೋರು ಅಂದ್ರೆ ಆಡೋಣ. ಈ ಗೆಡ್ಡೆ ಎಲ್ಲಿದೆ ಬರೋರ ಏನಾಯ್ತು? ಏನಾಯ್ತು? ಏ ಮಹೇಶ, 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 ಏನ್ ಅವಿನಾಯ್ತ? ಮನುಷ್ಯರ ಮಕ್ಕಳಾದ್ರೆ ತಿಳ್ಕೋಬೇಕು, ಒಳ್ಳೆ ಹೇಳಬೇಕು ನಿಮ್ಮ ಸಲ. ಮನುಷ್ಯರ ಮಕ್ಕಳು ಹೌದಲ್ಲ? ನಿಮ್ಮ ಇದು ಎಷ್ಟು ಕುಂದಿರ್ಬಾರ್ದು, ಚಪ್ಪಲ್ ಹಾಕೋದು.